Praise the Lord. Greetings to you all in the name of our Lord and Savior Jesus Christ. Today's Bible verse, 2 Chronicles chapter 14, verse 11. Help us now, O Lord our God, because we are relying on you and in your name we have come out to fight against this huge army. ಎರಡನೇ ಪೂರ್ವಕಾಲ ವೃತ್ತಾಂತ 14ನೇ ಅಧ್ಯಾಯ 11ನೇ ವಚನ. ನಮ್ಮ ದೇವರಾದ ಯೆಹೋವನೇ, ನಮ್ಮನ್ನು ರಕ್ಷಿಸು, ನಿನ್ನಲ್ಲಿ ಭರವಸೆ ಇಟ್ಟು ನಿನ್ನ ಹೆಸರಿನಲ್ಲಿ ಈ ಮಹಾಸಮೂಹಕ್ಕೆ ವಿರೋಧವಾಗಿ ಯುದ್ಧಕ್ಕೆ ಬಂದೆವಲ್ಲ. ಇಲ್ಲಿ ಅರಸನಾದ ಆಸನು ಈ ರೀತಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಅವನು ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿದ್ದನು. ಯೆಹೋವನ ದೃಷ್ಟಿಯಲ್ಲಿ ಒಳ್ಳೆಯವನಾಗಿಯೂ ನೀತಿವಂತನಾಗಿಯೂ ನಡೆಯುತ್ತಾ ಇದ್ದನು. ಅವನ ಜೀವಿತದಲ್ಲಿ ಒಂದು ಸಾರಿ ಕಷ್ಟ ಒದಗಿ ಬಂತು. ಕೂಷನಾದ ಜರಹ ಅಂತಕ್ಕಂಥ ಅರಸನು ಇವನ ಮೇಲೆ ಯುದ್ಧಕ್ಕೆ ಬಂದನು. ಆಗ ಅವನು ಯೆಹೋವ ದೇವರಿಗೆ ಈ ರೀತಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಯೆಹೋವನೇ, ಬಲಿಷ್ಠನು ಬಲಹೀನನ ಮೇಲೆ ಬೀಳಲು ನಿನ್ನ ಹೊರತು ರಕ್ಷಕನಿಲ್ಲ ಎಂಬುದಾಗಿ. ಹೌದು, ನಾನು ಬಲಹೀನನಾಗಿದ್ದೇನೆ, ನನ್ನಲ್ಲಿರುವ ಕಾಲಾಳುಗಳು ಕುದುರೆಗಳು ಕಡಿಮೆ ಇವೆ ಎಂಬುದಾಗಿ ತಿಳಿದುಕೊಂಡು ಯೆಹೋವ ದೇವರೇ ನನಗೆ ಸಹಾಯ ಮಾಡಲಿಕ್ಕೆ ಶಕ್ತನು ಎನ್ನುವುದನ್ನು ಅರಿತುಕೊಂಡು ಅವನು ದೇವರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಬಲಿಷ್ಠನು ನನ್ನ ಮೇಲೆ ಬೀಳುವಲ್ಲಿ ನಿನ್ನ ಹೊರತು ರಕ್ಷಕನು ಯಾರೂ ಇಲ್ಲ, ನಿನ್ನ ಹೊರತು ಶರಣನು ಯಾರೂ ಇಲ್ಲ, ನೀನೇ ನನ್ನನ್ನು ಕಾಯಬೇಕೆಂಬುದಾಗಿ ದೇವರಿಗೆ ಪ್ರಾರ್ಥನೆ ಮಾಡ್ತಾನೆ. ಮತ್ತು ದೇವರಲ್ಲಿ ಸಂಪೂರ್ಣವಾದ ಭರವಸೆ ಇಟ್ಟವನಾಗಿ ಅವನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಮತ್ತೆ ಮುಂದುವರಿಸಿ ಈ ಮಹಾ ಸಮೂಹಕ್ಕೆ ವಿರೋಧವಾಗಿ ನಿನ್ನ ಹೆಸರಿನಲ್ಲಿ ಬಂದಿದ್ದೇವೆ ಎಂಬುದಾಗಿ ಹೇಳ್ತಾ ಇದ್ದಾನೆ. ಹೌದು, ನಮ್ಮ ಯೇಸುವಿನ ನಾಮ ಶ್ರೇಷ್ಠವಾದ ನಾಮ, ನಮ್ಮ ಯೇಸುವಿನ ನಾಮ ಅದ್ಭುತಗಳನ್ನು ಮಾಡುವಂತಹ ನಾಮ. ಈ ನಾಮದಲ್ಲಿ ಅವನು ಆ ವೈರಿಗೆ ವಿರೋಧವಾಗಿ ಯುದ್ಧಕ್ಕೆ ಬಂದಿದ್ದನು. ಯೆಹೋವನೇ, ನಮ್ಮ ದೇವರು ನೀನಾಗಿದ್ದಿ, ನರರು ನಿನ್ನನ್ನು ಎದುರಿಸಿ ಗೆಲ್ಲಬಾರದು ಎಂಬುದಾಗಿ ಮೊರೆ ಇಡುತ್ತಾನೆ. ಹೌದು ನನ್ನ ಪ್ರಿಯ ದೇವಜನರೇ, ನಾವೆಲ್ಲರೂ ಕೂಡ ಈ ಪ್ರಾರ್ಥನೆಯನ್ನು ಪ್ರತಿನಿತ್ಯ ನಮ್ಮ ಜೀವಿತದಲ್ಲಿ ಮಾಡುವಂಥವರಾಗಿರಬೇಕು. ಖಂಡಿತವಾಗಿಯೂ ಜಯ ನಮ್ಮದಾಗಿರುತ್ತದೆ. ಈ ಲೋಕದಲ್ಲಿ ಜೀವಿಸುವಾಗ ಯಾವ ಸಂಕಷ್ಟಗಳು ಬಂದರೂ ದೇವರು ಅವೆಲ್ಲವುಗಳಿಂದ ಬಿಡಿಸಿ ನಮ್ಮನ್ನು ಕಾಪಾಡುತ್ತಾರೆ. ನರರು ನಿನ್ನನ್ನು ಎದುರಿಸಿ ಗೆಲ್ಲಬಾರದು ಎಂಬುದಾಗಿ ನೀನು ಪ್ರಾರ್ಥನೆ ಮಾಡಬೇಕು. ನೀನು ದೇವರ ಮಗುವಾಗಿದ್ದಿ, ನೀನು ದೇವರ ಕಣ್ಣು ನೀನಾಗಿದ್ದೆ ಎಂಬುದಾಗಿ ಮೊನ್ನೆ ತಾನೇ ನಾವು ಅರಿತುಕೊಂಡ ಹಾಗೆ ನಾವು ದೇವರ ಕಣ್ಣಾಗಿದ್ದೇವೆ. ನಮ್ಮನ್ನು ತಾಕುವವರು ಯೆಹೋವನ ಕಣ್ಣುಗುಡ್ಡನ್ನು ತಾಕುವವರಾಗಿದ್ದಾರೆ. ಆದುದರಿಂದ ನೀನು ದೇವರ ಬಳಿ ಬಂದು ಪ್ರಾರ್ಥನೆ ಮಾಡುವಾಗ ಖಂಡಿತವಾಗಿಯೂ ದೇವರು ನಿನ್ನ ಪಕ್ಷದಲ್ಲಿದ್ದುಕೊಂಡು ನಿನ್ನನ್ನು ಆಶೀರ್ವದಿಸುತ್ತಾರೆ. ಆಸನು ಸಂಪೂರ್ಣವಾಗಿ ದೇವರನ್ನ ಆಶ್ರಯಿಸಿಕೊಂಡಿದ್ದನು. ಈ ಅರಣ್ಯದಂತಿರುವ ಈ ಲೋಕದಲ್ಲಿ ಕಣ್ಣೀರು ದುಃಖಗಳು ತುಂಬಿರ್ತಕ್ಕಂಥ ಈ ಲೋಕದಲ್ಲಿ ನೀವು ಕೂಡ ಆಸನಂತೆ ಕರ್ತನನ್ನೇ ಆಶ್ರಯಿಸಿಕೊಳ್ಳಿರಿ. ದೇವರ ಬಳಿಯಲ್ಲಿ ಆಸಕ್ತಿಯಿಂದ ಪ್ರಾರ್ಥಿಸಿದ ನಂತರ ಕರ್ತನು ಅವನ ಪ್ರಾರ್ಥನೆಯನ್ನು ಕೇಳಿದನು. ನೀವು ಕೂಡ ನಿಮ್ಮ ಹೃದಯದಲ್ಲಿ ಭಾರವುಳ್ಳವರಾಗಿ ಕರ್ತನ ಮುಂದೆ ಆ ಭಾರವನ್ನು ಹೊಯ್ದು ಬಿಟ್ಟು ಆತ್ಮಭಾರದಿಂದ ಸಂಪೂರ್ಣವಾದ ನಂಬಿಕೆಯಿಂದ ಪ್ರಾರ್ಥನೆ ಮಾಡುವಾಗ ಆ ಪ್ರಾರ್ಥನೆಗೆ ಉತ್ತರ ದೊರೆಯುವುದಕ್ಕಿಂತ ಮೊದಲೇ ನಿಮಗೆ ಶಾಂತಿ ದೊರೆಯುತ್ತದೆ, ಆನಂದ ಉಂಟಾಗುತ್ತದೆ. ಯಾಕಂದರೆ ನೀವು ನಿಮ್ಮ ಚಿಂತೆಯನ್ನೆಲ್ಲ ಕರ್ತನ ಮುಂದೆ ಹಾಕಿದ್ದೀರಿ. ಕರ್ತನೇ ಅದನ್ನು ವಹಿಸುವನು, ಕರ್ತನು ಖಂಡಿತವಾಗಿ ನನಗೆ ಸಹಾಯ ಮಾಡುವನು ಎನ್ನುವ ನಂಬಿಕೆ ನಿನ್ನ ಹೃದಯದಲ್ಲಿ ಬರುತ್ತದೆ. ನೀನು ಪದೇ ಪದೇ ಅದೇ ವಿಷಯಕ್ಕಾಗಿ ಪ್ರಾರ್ಥನೆ ಮಾಡುವ ಅವಶ್ಯಕತೆಯೂ ಕೂಡ ಇಲ್ಲ. ದೇವರ ಬಳಿ ನಿನ್ನ ನಂಬಿಕೆ ಹೆಚ್ಚಾಗುತ್ತದೆ. ಆದುದರಿಂದ ನಂಬಿಕೆಯಿಂದ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸಲಿಕ್ಕೆ ಇಂದಿನಿಂದಲೇ ಪ್ರಾರಂಭ ಮಾಡು. ಇದು ನಿನಗೆ ಅಸಾಧ್ಯವಲ್ಲ ದೇವರೇ, ನೀನು ಖಂಡಿತವಾಗಿ ಇದನ್ನು ಮಾಡಿ ಮುಗಿಸುತ್ತಿ ಎಂಬುದಾಗಿ ಹೇಳಿ ನೀವು ದೇವರಿಗೆ ಸ್ತೋತ್ರ ಸಲ್ಲಿಸುತ್ತಾ ಇರ್ರಿ. ಖಂಡಿತವಾಗಿಯೂ ದೇವರು ನಿನ್ನ ಪ್ರಾರ್ಥನೆಯನ್ನು ಕೇಳುತ್ತಾರೆ. ನೀವು ದೇವರಿಗೆ ಸ್ತೋತ್ರ ಸಲ್ಲಿಸುತ್ತಾ, ಸ್ತುತಿಸುತ್ತಾ, ಆರಾಧಿಸುತ್ತಾ ಕರ್ತನನ್ನೇ ಆಶ್ರಯಿಸಿಕೊಂಡಿರುವಾಗ ಖಂಡಿತವಾಗಿಯೂ ದೇವರು ನಿನ್ನ ಪ್ರಾರ್ಥನೆಯನ್ನು ಕೇಳುತ್ತಾರೆ. ನಾನು ನಂಬಿರುವಾತನನ್ನು ಬಲ್ಲೆನು, ಆತನು ನನಗಾಗಿ ಎಲ್ಲವನ್ನು ಮಾಡಿ ಮುಗಿಸುವನು, ಭೂಮಿಯನ್ನು ಆಕಾಶವನ್ನು ಉಂಟು ಮಾಡಿದವನು ಆತನೇ ಎಂಬುದಾಗಿ ತಿರುಗಿ ತಿರುಗಿ ಹೇಳುತ್ತಾ ಇರ್ರಿ. ಖಂಡಿತವಾಗಿಯೂ ದೇವರು ನಿನ್ನ ಪ್ರಾರ್ಥನೆಯನ್ನು ಕೇಳುತ್ತಾರೆ. ನೀವು ದೇವರ ಮಕ್ಕಳಾಗಿದ್ದೀರಿ. ನಂಬುವವರಿಗೆ ಎಲ್ಲವೂ ಸಾಧ್ಯವಾಗಿದೆ. ನೀವು ಕರ್ತನ ಮೇಲೆ ನಂಬಿಕೆ ಇಡಿರಿ. ವಿಮೋಚನಕಾಂಡ 14:14 ಮೋಶೆ ಈ ರೀತಿ ಹೇಳ್ತಾನೆ, ಇದು ಕರ್ತನ ಯುದ್ಧ, ನೀವು ಸುಮ್ಮನೆ ಇರ್ರಿ ಎಂಬುದಾಗಿ. ಹೌದು, ನಿಮ್ಮ ಮೇಲೆ ಇವತ್ತು ಯುದ್ಧ ಉಂಟಾದರೂ ಕೂಡ ಅದು ಕರ್ತನ ಯುದ್ಧ. ಕರ್ತನು ಖಂಡಿತವಾಗಿಯೂ ನಿಮ್ಮ ಪಕ್ಷದಲ್ಲಿ ನಿಂತುಕೊಂಡು ನಿಮಗೆ ಜಯವನ್ನು ಅನುಗ್ರಹಿಸುತ್ತಾರೆ. ಕೀರ್ತನೆ 138:8 ಯೆಹೋವನು ನನ್ನ ಕಾರ್ಯವನ್ನು ಸಿದ್ಧಿಗೆ ತರುವನು ಎಂಬುದಾಗಿ ದಾವೀದನು ಕರ್ತನನ್ನೇ ಆಶ್ರಯಿಸಿಕೊಂಡನು. ನಿಮ್ಮ ಜೀವಿತದಲ್ಲಿಯೂ ಕೂಡ ಇದೇ ವಾಕ್ಯವನ್ನ ಪ್ರಾರ್ಥಿಸುತ್ತಾ, ಯೆಹೋವನೇ ನೀನೇ ನನ್ನ ಕಾರ್ಯವನ್ನು ಸಿದ್ಧಿಗೆ ತರುತ್ತಿ ಎಂಬುದಾಗಿ ನೀವು ಪ್ರಾರ್ಥನೆ ಮಾಡುವಂಥವರಾಗಿರ್ರಿ. ನನ್ನ ದೇವರ ಮುಂದೆ ಗೊಲ್ಯಾತನ ಎಷ್ಟರವನ್ನು, ಅವನು ನೆಲಸಮವಾಗುತ್ತಾನೆ ನನ್ನ ದೇವರ ಮುಂದೆ ಎಂಬುದಾಗಿ ದಾವೀದನು ಅರಿಕೆ ಮಾಡಿದ ಹಾಗೆ ನೀವು ಕೂಡ ಪ್ರಾರ್ಥನೆ ಮಾಡುವಂಥವರಾಗಿರ್ರಿ. ಜಕರ್ಯ 4:6 ಬಲದಿಂದಲ್ಲ ಪರಾಕ್ರಮದಿಂದಲ್ಲ ನನ್ನ ದೇವರ ಆತ್ಮದಿಂದಲೇ ಎಂಬುದಾಗಿ ಅಲ್ಲಿ ದೇವರ ವಾಕ್ಯ ತಿಳಿಸಲ್ಪಡುತ್ತದೆ. ಹೌದು, ಸೇನಾಧೀಶ್ವರನಾದ ಯೆಹೋವನು ಪರಾಕ್ರಮದಿಂದ ಬಲದಿಂದ ನಿನ್ನನ್ನು ಕಾಪಾಡುತ್ತಾರೆ. ಎಂಥ ಕಷ್ಟಕರವಾದ ಪರಿಸ್ಥಿತಿ ಇದ್ದರೂ ಕೂಡ ಅರಸನಾದ ಆಸನಂತೆ ನಿಮ್ಮ ದೇವರಾದ ಯೆಹೋವನನ್ನೇ ಆತುಕೊಳ್ಳಿರಿ. ಖಂಡಿತವಾಗಿ ದೇವರು ನಿಮಗೆ ಜಯವನ್ನು ಕೊಡ್ತಾರೆ. ನನ್ನ ಪ್ರಿಯ ದೇವ ಮಕ್ಕಳೇ, ನಿಮ್ಮ ಜೀವಿತದಲ್ಲಿ ಏನೇ ಹೋರಾಟಗಳಿರ್ಬೋದು, ಏನೇ ವಿರೋಧಗಳು ಬಂದಿರಬಹುದು, ಏನೇ ಸಮಸ್ಯೆಗಳು ಬಂದಿರಬಹುದು, ಆದರೂ ಕೂಡ ಆಸನಂತೆ ದೇವರನ್ನೇ ಆತುಕೊಳ್ಳುವುದನ್ನು ಕಲಿತುಕೊಳ್ಳಿರಿ. ನಿಮ್ಮನ್ನು ನೀವು ಶುದ್ಧ ಮಾಡಿಕೊಳ್ಳಿರಿ. ಕರ್ತನಿಗೆ ಮೆಚ್ಚಿಸುವುದಕ್ಕೆ ಪ್ರಯತ್ನ ಮಾಡಿರಿ. ಕರ್ತನಿಗೆ ಮೆಚ್ಚುಗೆಯಾದ ಜೀವನವನ್ನು ಜೀವಿಸಲಿಕ್ಕೆ ಪ್ರಯತ್ನ ಮಾಡಿರಿ. ದೇವರನ್ನೇ ಆಶ್ರಯಿಸಿಕೊಳ್ಳಿರಿ. ಆಗ ಎಲ್ಲ ಕಾರ್ಯವು ಸುಲಭವಾಗುವಂತೆ ದೇವರು ನಿಮ್ಮೊಟ್ಟಿಗಿದ್ದು ನಡೆಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮ ದೇವರಾದ ಕರ್ತನೆ, ಪರಿಶುದ್ಧಾತ್ಮ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ನೀವು ಪರಾಕ್ರಮಶಾಲಿಯಾದ ದೇವರು, ಮಹಾಭಯಂಕರನಾದ ದೇವರು ನೀವಾಗಿದ್ದೀರಿ ಸ್ವಾಮಿ. ಯುದ್ಧಗಳ ಸಂದರ್ಭದಲ್ಲಿ ಸ್ವಾಮಿ, ನೀವು ನಮ್ಮ ಪಕ್ಷದಲ್ಲಿ ನಿಂತುಕೊಂಡು ಯುದ್ಧ ಮಾಡುವಂಥ ದೇವರಾಗಿದ್ದೀರಿ. ಅದಕ್ಕಾಗಿ ವಂದಿಸ್ತೇನೆ ಸ್ವಾಮಿ. ಬಲಿಷ್ಠನಾದ ಕೂಶನು ಅರಸನಾದ ಆಸನ ಮೇಲೆ ಯುದ್ಧಕ್ಕೆ ಬಂದಾಗ ನೀನು ಅವರ ಪಕ್ಷದಲ್ಲಿ ನಿಂತುಕೊಂಡು ಅವರಿಗೆ ಜಯವನ್ನು ಅನುಗ್ರಹಿಸಿದ್ಯಪ್ಪ. ಅದಕ್ಕಾಗಿ ನಿನ್ನನ್ನು ಕೊಂಡಾಡ್ತೇವೆ ಸ್ವಾಮಿ. ನಾವು ಕೂಡ ಈ ಅರಸನಾದ ಆಸನಂತೆ ನಿನ್ನನ್ನೇ ಆತುಕೊಳ್ಳಲಿಕ್ಕೆ ಕಲಿಸಿಕೊಡು ಸ್ವಾಮಿ. ನಮ್ಮೆಲ್ಲ ಕಷ್ಟದ ಸಂದರ್ಭದಲ್ಲಿ, ಕ್ಲಿಷ್ಟಕರವಾದ ಪರಿಸ್ಥಿತಿಯಲ್ಲಿ ದೇವರೇ, ನಿನ್ನನ್ನೇ ಆತುಕೊಳ್ಳಲಿಕ್ಕೆ, ನಿನ್ನನ್ನೇ ಆಶ್ರಯಿಸಿಕೊಳ್ಳಲಿಕ್ಕೆ, ಪ್ರತಿನಿತ್ಯ ಪ್ರಾರ್ಥನೆ ಮಾಡಲಿಕ್ಕೆ ಸಹಾಯ ಮಾಡು ಸ್ವಾಮಿ. ನೀವು ನಮಗೆ ಸಹಾಯಕನು, ನಾಯಕನು, ಜೊತೆಗಾರನಾಗಿದ್ದುಕೊಂಡು ಎಲ್ಲ ಕಾಲದಲ್ಲಿಯೂ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.